The world Kannada.
ಮಂಗಳೂರಿನ ಬಂದಂತ ಅತ್ಯುತ್ತಮ ಅಂತಾರಾಷ್ಟ್ರೀಯ ನೃತ್ಯಪಟುಗಳು ನಮ್ಮ jnana aital ಅವರ ಸಾರಥ್ಯದ ಹೆಜ್ಜೆನಾದ ತಂಡ ಈಗ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಓವರ್ ಟು ಹೆಜ್ಜೆನಾದ ತಂಡ ಮ್ಯಾಂಗ್ಳೂರ್.
Nataraja Nataraja.
Namami Namami ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಸರಿಗಮ ಶ್ರೀಕಾರಂ, ಹೆಜ್ಜೆಗೆ ಹೆಜ್ಜೆಯ ತನನಂ, ಸಂಗೀತ ಲೀಲೋತ್ಸವಂ.
ಮಾಧುರ್ಯವೇ ಸಂತೋಷವೇ ಸೌಂದರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈ ಸೆರೆ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಹೆಜ್ಜೆಗಳ ನಾದ ತೋತನಂ, ಪಾದಗಳ ಕುಣಿತ ಕೀರ್ತನಂ. ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧೀರಣ ಧೀರಣ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ. ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ. ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಇಷ್ಟ ಆಯ್ತಾ? ಇದು ನಮ್ಮ ಜ್ಞಾನ ಐತಾಳರ ನೇತೃತ್ವದ ಹೆಜ್ಜೆನಾದ ತಂಡ. ಅವಕಾಶ ಬೇಕಲೇ ಬೇಕಿತ್ತು, ಆದ್ರೆ ಮಳೆಯ ಕಾರಣ, ಅದು ಕಾರ್ಯಕ್ರಮದ ಜಾಸ್ತಿ ಇರೋದ ಕಾರಣ ಲೇಟ್ ಆಗಿದೆ. ಈಗಲೂ ಮತ್ತೆ ನಿಮ್ಮ ಒಂದ್ ಕುಳೆ, ನೀವು ರಾಗ ತಾಳ ಅಂದ್ಕೊಳ್ಳೇನೆ ಮಳೆ ಅಲ್ಲಿಗೆ ಹಾರಿದೆ. ಏ ಅದನ್ನ ನಮ್ಮ ನೃತ್ಯ ತಂಡಕ್ಕೊಂದು ಎಲ್ಲರೂ ಸಹ ಕ್ಲಾಪ್ಸ್ ಮಾಡಿ. ಇಂಥ ಇಷ್ಟು ಲೇಟ್ ಆದ್ರೂ ಬೆಂಗಳೂರಿಂದ ಬಂದು ನಮಗೆ ಜ್ಞಾನ ಅವರು ಹೆಲ್ಪ್ ಮಾಡಿದ್ದಾರೆ. Thank you, thank you so much.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.